Hi friends, welcome to Trendy Talks Kannada YouTube channel. ನೀವೇನಾದರೂ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಆಸೆ ಧಾರಾವಾಹಿ ಏನಾಗುತ್ತೆ ಅಂತ ನೋಡೋಣ. ಮನೆಯಲ್ಲಿ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಿರ್ತಾರೆ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ಒಂದು ಮಾತು ಹೇಳಿಸ್ತೀನಿ ಕೇಳಿಸ್ಕೊಳ್ರಿ. ಹತ್ತು ವರ್ಷ ಆದ ಮಕ್ಕಳು ತಂದೆ ತಾಯಿ ಕೈ ಹಿಡ್ಕೊಂಡು ನಡೆಯೋದನ್ನು ಬಿಡಬೇಕು. ಹದಿನೈದು ವರ್ಷ ತುಂಬಿದವರು ಹಠ ಮಾಡೋದನ್ನು ಬಿಡಬೇಕು. ಇಪ್ಪತ್ತು ವರ್ಷ ತುಂಬಿದ ಮಕ್ಕಳು ಅನವಶ್ಯಕವಾಗಿ ಮಾತಾಡೋದನ್ನು ಬಿಡಬೇಕು. ಇಪ್ಪತ್ತೈದು ವರ್ಷ ಆದವರು ಸೂರ್ಯೋದಯದ ನಂತರ ಏಳೋದನ್ನು ಬಿಡಬೇಕು. ಮೂವತ್ತು ವರ್ಷ ತುಂಬಿದವರು ಮೊದಲು ಹೊಟ್ಟೆ ತುಂಬ ಊಟ ಮಾಡೋದನ್ನು ಬಿಡಬೇಕು. ಮೂವತ್ತೈದು ವರ್ಷ ಆದರೂ ಸಿಹಿ ತಿನ್ನೋದನ್ನು ಬಿಡಬೇಕು. ನಲ್ವತ್ತು ವರ್ಷ ಆದವರು ರಾತ್ರಿ ಊಟ ಮಾಡೋದನ್ನೇ ಬಿಡಬೇಕು. ನಲ್ವತ್ತೈದು ವರ್ಷ ಆದವರು ಎಣ್ಣೆ ಪದಾರ್ಥವನ್ನು ತಿನ್ನೋದ ಕಡ್ಡಾಯವಾಗಿ ಬಿಡಬೇಕು. ಐವತ್ತೈದು ವರ್ಷ ತುಂಬಿದವರು ಆಯಾಸದ ಕೆಲಸ ಮಾಡೋದನ್ನು ಬಿಡಬೇಕು. ಅರವತ್ತು ವರ್ಷ ಆದವರು ಅಂತ ರಂಗನಾಥ್ ಹೇಳ್ತಿರ್ತಾರೆ. ಅಷ್ಟೊತ್ತಿಗೆ ಮನೋಜ್ ಇದನ್ನು ಉಪದೇಶ ಮಾಡೋದನ್ನ ಬಿಡಬೇಕು ಅಂತ ಹೇಳ್ತಾನೆ. ಎಪ್ಪತ್ತು ವರ್ಷ ಆದರೂ ನಾನಿನ್ನೂ ಬದುಕಬೇಕು ಅನ್ನೋ ಆಸೆನೇ ಬಿಟ್ಬಿಡ್ಬೇಕು. ಎಂಬತ್ತು ವರ್ಷ ಆದರೂ ಭೂಮಿನೇ ಬಿಡಬೇಕು. ಇದೆಲ್ಲ ಆರೋಗ್ಯವಂತ ದೇಹಕ್ಕೆ ಆನಂದ ಕೊಡೋ ರೀತಿ ಕಣೋ. ಶಾಂತಿ, ನಾನು ಹೇಳಿದ್ದೇನಾದ್ರೂ ಸ್ವಲ್ಪನಾದ್ರೂ ಅರ್ಥ ಆಯ್ತೇನೆ ಅಂತ ರಂಗನಾಥ್ ಕೇಳ್ತಾರೆ. ಈಗ ನಾವು ಉಪ್ಪು ಖಾರ ಎಣ್ಣೆ ಎಲ್ಲ ಬಿಟ್ಟಿದ್ದೀವಿ, ಸದ್ಯಕ್ಕೆ ಸಾಕಿಷ್ಟು, ತಿನ್ನೋ ಮನೋಜ್ ಅವ್ರನ್ನ ಮಾತು ಕೇಳಬೇಡ ಅಂತ ಶಾಂತಿ ಹೇಳ್ತಾಳೆ. ಮನೋಜು ಮಲಗಿರ್ತಾನೆ, ಅವನ ಹೊಟ್ಟೆ ಗುಳುಗುಳು ಅಂತಿರುತ್ತೆ. ಇದೇನಿದು ಮೋಟ್ರ್ ಆನ್ ಮಾಡಿರೋದು ಇಷ್ಟೊತ್ತಿನಲ್ಲಿ, ಯಾರು ಆನ್ ಮಾಡಿರೋದು, ಗುಳುಗುಳು ಅಂತಿದೆಯಲ್ಲ ಅಂತ ಅಂತಾನೆ. ಆಮೇಲೆ ಅವನಿಗೆ ಹೊಟ್ಟೆ ಪ್ರಾಬ್ಲಮ್ ಆಗಿರುತ್ತೆ. ಹಾಗೆ ಇಲ್ಲಿ ಶಾಂತಿನೂ ಮಲಗಿರ್ತಾಳೆ, ಅವಳಿಗೂ ಕೂಡ ಹೊಟ್ಟೆ ಪ್ರಾಬ್ಲಮ್ ಆಗಿರುತ್ತೆ, ಗುಳುಗುಳು ಅಂತ ಅಂತಿರುತ್ತೆ. ಮನೋಜ್ ಬಂದು ಆ ಸೋಫಾ ಮೇಲೆ ಕಾಲು ಮೇಲೆ ಇಟ್ಕೊಂಡು ಮಲಗಿರ್ತಾನೆ. ಅಷ್ಟೊತ್ತಿಗೆ ಶಾಂತಿನೂ ನನ್ನ ಕೈಲಿ ಆಗ್ತಿಲ್ಲ, ನೀರು ತಗೊಂಡೋಗೋಣ ಅಂತ ಬರ್ತಾಳೆ. ಮನೋಜನ್ನ ನೋಡ್ಬಿಟ್ಟು ದೆವ್ವ ದೆವ್ವ ಅಂತ ಬಡ್ಕೊತಾಳೆ. ಅಮ್ಮೋ ನಾನು ಕಣಮ್ಮ ಮನೋಜ ಅಂತ ಅವ್ನು ಬಂದು ಹೇಳ್ತಾನೆ. ಮನೋಜ ಮತ್ತು ಶಾಂತಿ ಡೈನಿಂಗ್ ಟೇಬಲ್ ಮೇಲೆ ಕೂತಿರ್ತಾರೆ. ಅಲ್ಲಿಗೆ ರಂಗನಾಥ್ ಬಂದು ಏನಾಯಿತು ಅಂತ ಕೇಳ್ತಾರೆ. ಅಷ್ಟೊತ್ತಿಗೆ ಮೀನಾ ಮತ್ತು ಸೂರ್ಯ ಇಬ್ಬರು ಎದ್ದು ಬರ್ತಾರೆ. ಅವಾಗ ಶಾಂತಿ, ಅಯ್ಯೋ ನಮ್ಮ ಕೈಲಿ ತಡ್ಕೊಳಕ್ಕಾಗ್ತಿಲ್ಲ, ಈ ಡಯಟ್ ಫುಡ್ ತಿಂದು ಲೂಸ್ ಮೋಷನ್ ಆಗಿಬಿಟ್ಟಿದೆ ಅಂತ ಹೇಳ್ತಾಳೆ. ಅದಕ್ಕೆ ಸೂರ್ಯ ಇದ್ದನು, ಓ ಮುಚ್ಚಳ ಇಲ್ಲದೆ ಇರೋ ಬಾಟ್ಲಿ ಥರ, ಕ್ಯಾಪ್ ಇಲ್ಲದೆ ಇರೋ ಇಂಕ್ ಥರ ಆಗ್ಬಿಟ್ಟಿದೆ ಇವ್ರ ಪರಿಸ್ಥಿತಿ ಅಂತ ನಗ್ತಾನೆ. ಲೀಕೇಜ್ ಪ್ರೋಗ್ರಾಮ್ ಅಂತ ಅಂತಾನೆ. ಅಷ್ಟೊತ್ತಿಗೆ ರೋಹಿಣಿ ಏನಾಯ್ತು ಏನಾಯ್ತು ಅಂತ ಎದ್ದು ಓಡ್ ಬರ್ತಾಳೆ. ಕುಂಭದ್ರೋಣಿ ವರ್ಷ ಋತು ಮಾಘ ಮಾಸದ ಕಾಲೆ, ಜ್ಯೇಷ್ಠ ಪುತ್ರೆ ಓತ್ಸಾಹಾರೆ, ಒದ್ದಾಡುತ್ತಿರುವ ಜಠರೆ, ನೊಂದು ಬಿಂದೋಗಿರುವ ಅಂಡುಗಳು ಬಿಟ್ರೆ ಓಪನ್ ಅಂತ ಹೇಳ್ತಿರ್ತಾನೆ. ಅದಕ್ಕೆ ಶಾಂತಿ ಇದ್ದಳು, ಅಯ್ಯೋ ಅವನ ಬಾಯಿಗೆ ಒಂದು ಪ್ಲಾಸ್ಟರ್ ಹಾಕ್ರಿ ಅಂತ ಅಂತಾಳೆ. ಅದಕ್ಕೆ ರಂಗನಾಥ್ ಇದ್ದರು, ಪ್ಲಾಸ್ಟ್ ಹಾಕ್ಬೇಕಿರೋದು ಅವನ ಬಾಯಿಗಲ್ಲ ನಿಮ್ಮಿಬ್ಬರಿಗೆ ಅಂತ ಅವ್ನು ಹೇಳ್ತಾನೆ. ರಂಗನಾಥ್ ಶಾಂತಿ ಮತ್ತು ಮನೋಜನ್ಗೆ ಬೈತಿರ್ತಾನೆ. ಅಷ್ಟೊತ್ತಿಗೆ ಶ್ರುತಿ ಮತ್ತು ರವಿ ಬರ್ತಾರೆ. ಯಾಕಪ್ಪ ಇವರಿಬ್ರಿಗೂ ಹಿಂಗೆ ಬೈತಿದ್ಯಾ ಅಂತ ಕೇಳ್ತಾನೆ. ಇನ್ನೇನಪ್ಪ ಹೇಳ್ಬೇಕು, ತಿಂದ್ರಲ್ಲ ಡಯಟ್ ಫುಡ್ಡ, ಅದಕ್ಕೆ ಇಬ್ರಿಗೂ ಬಿರ್ಟಿ ಓಪನ್ ಆಗಿಬಿಟ್ಟಿದೆ ಅಂತ ಸೂರ್ಯ ಹೇಳ್ತಾನೆ. ಅಯ್ಯೋ ಈಗಲಾದರೂ ಇದನ್ನೆಲ್ಲ ಬಿಡ್ರು, ಮನುಷ್ಯರು ತಿನ್ನೋದು ಏನಾರ ತಿನ್ರಿ ಅಂತ ಹೇಳ್ತಾನೆ ರವಿ. ಹಲೋ ಮಿಸ್ಟರ್ ರವಿ, ಅರ್ಧ ಪ್ರಪಂಚ ಈಗ ಓಟ್ಸು ಮಿಲೆಟ್ಸ್ ಮೇಲೆ ಡಿಪೆಂಡ್ ಆಗಿದೆ ಕಣೋ ಅಂತ ಮನೋಜ್ ಹೇಳ್ತಾನೆ.
ಅದಕ್ಕೆ ಅಂತ ಅವರು ತಯಾರಿ ಮಾಡ್ಕೊಂಡಿರ್ತಾರೆ, ದೇಹನ ಪ್ರಿಪೇರ್ ಮಾಡ್ಕೊಂಡಿರ್ತಾರೆ. ಸಾಲದಕ್ಕೆ ಅಂತ ಅವರು ತೂಕ ಇರ್ತಾರೆ. ಅಲ್ಲ, ನೀವಿಬ್ರು ಇಷ್ಟೊಂದು ಏನು ಭಾರಿ ತೂಕ ಇದ್ದೀರಾ ಅಂತ ಇಷ್ಟೊಂದು ಓಡಾಡ್ತಿದ್ದೀರಾ? ಮುಂಚೆಯಿಂದನೂ ನಮ್ಮ ಬಾಡಿ ಹೇಗೆ ಟ್ರೈನ್ ಆಗಿರುತ್ತೋ ಹಾಗೆ ಇರಬೇಕು. ಅದು ಇದು ತಿಂದರೆ ನಮ್ಮ ಬಾಡಿ ಹೇಗೆ ರಿಯಾಕ್ಟ್ ಮಾಡುತ್ತೆ, ಹೀಗೆ ತಾನೇ ಅಂತ ಶ್ರುತಿ ಹೇಳ್ತಾಳೆ. ಮೀನಾ ಅವರಿಬ್ಬರಿಗೂ ಏನೋ ಕುಡಿಯೋದಕ್ಕೆ ಅಂತ ತಂದು ಕೊಡ್ತಾಳೆ. ಏನೇ ಇದು ಮೀನಾ ಔಷಧಿ ಅಂತ ಕೇಳ್ತಾನೆ ಸೂರ್ಯ. ಅವ್ ಅವರಿಬ್ಬರಿಗೂ ಉಪ್ಪು ಮತ್ತು ಸಕ್ಕರೆ ಹಾಕಿ ಡಿಕಾಕ್ಷನ್ ಹಾಕಿದ್ದೀನಿ ಅಷ್ಟೇ ಅಂತ ಹೇಳ್ತಾಳೆ. ನೋಡ್ದೇನೋ ಮನೋಜ, ಉಪ್ಪು ಮತ್ತು ಸಕ್ಕರೆ ಬಾಡಿಗೆ ಒಳ್ಳೇದಲ್ಲ, ಆದರೆ ಆ ಉಪ್ಪು ಮತ್ತು ಸಕ್ಕರೆನೇ ನಿಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಆಗಿದೆ ಅಂತ ಸೂರ್ಯ ಹೇಳ್ತಾನೆ. ಕುಡೀರಿ ಕುಡೀರಿ ಬೇಗ, ಓಪನ್ ಆಗಿರೋ ಬುರುಡೆ ಬೇಗ ಮುಚ್ಕೊಳ್ಳಿ ಅಂತ ಸೂರ್ಯ ಹೇಳ್ತಾನೆ. ಸೂರ್ಯ, ನೀನು ಹೇಳಿದ ಎಲ್ಲ ಮಾತನ್ನು ಒಪ್ಕೊಂಡೆ, ಆದರೆ ಒಂದು ಮಾತನ್ನು ಒಪ್ಕೊಂಡಿಲ್ಲ, ಯಾವುದಪ್ಪ ಅಂತ ಸೂರ್ಯ ಕೇಳ್ತಾನೆ. ಭೂಮಿಗೆ ಪ್ರಯತ್ನಕ್ಕೆ ಬರ್ದಿರೋ ವಸ್ತು ಯಾವುದೂ ಇಲ್ಲ ಅಂತ ಹೇಳ್ದೆ, ಇಲ್ಲೇ ಇದೆಯಲ್ಲ ಮನೋಜ ಅಂತ ಅವ್ನು ತೋರಿಸ್ತಾನೆ. ಎಲ್ಲರೂ ನಗ್ತಿರ್ತಾರೆ. ಇನ್ನಾದರೂ ಈ ಕೋತಿ ಕೆಲಸ ಮಾಡೋದನ್ನು ಬಿಟ್ಬಿಡಿ, ನೆಮ್ಮದಿಯಾಗಿ ಸರಿಯಾಗಿ ತಿಂದ್ಕೊಂಡಿರಿ. ನೀವು ನಿದ್ದೆಗೆಡೋದ್ರಲ್ಲಿ ಇಡೀ ಮನೆಯನ್ನೆಲ್ಲ ನಿದ್ದೆಗೆಡಿಸ್ತಿರಲ್ಲ ನೀವು ಅಂತ ಅಂತಾಳೆ. ಅದಕ್ಕೆ ಮೀ ಶಾಂತಿ ಇದ್ದಳು, ನಾವೇನು ಇನ್ವಿಟೇಷನ್ ಕೊಟ್ಟು ಕರ್ದಿದ್ವ ನಿಮ್ಮನ್ನ ಅಂತ ಹೇಳ್ತಾಳೆ. ತೇಗ್ ಬಂತಲ್ಲ ಸಾಕಪ್ಪ ಅಂತ ಮೀನಾ ಹೇಳ್ತಾಳೆ. ತೇಗ್ ಬಂದ್ಬಿಟ್ರೆ ಏನು ಹುಷಾರಾಗ್ಬಿಡುತ್ತಾ ಅಂತ ಶಾಂತಿ ಕೇಳ್ತಾಳೆ. ಆಶ್ಚರ್ಯಚಕಿತವಾದ ಹಾಲು ಪಾಪಸ್ಕಳ್ಳಿ ಹಾಲಿಗೂ ಇವ್ರಿಗೂ ವ್ಯತ್ಯಾಸನೇ ಗೊತ್ತಿಲ್ಲ ಕಣೆ ಮೀನಮ್ಮ ಇವರಿಗೆ. ನೀನು ಒಳ್ಳೇದು ಮನೆಯ ಬಿಡಿ, ನಿಂಗೆ ಒಳ್ಳೇದಾಗುತ್ತೆ, don't worry ಮಾಡ್ಕೋಬೇಡ ಅಂತ ಸೂರ್ಯ ಹೇಳ್ತಾನೆ. ಅಷ್ಟೊಂದು ದುಡ್ಡು ಕೊಟ್ಟು ತಂದಿರೋ ಐಟಮ್ನೆಲ್ಲ ಏನು ಮಾಡೋದು ಇವಾಗ, ಆ ಡಯಟಿಷಿಯನ್ನು ಅದನ್ನು ವಾಪಸ್ಸು ತಗೊಳೋದಿಲ್ಲ ಅಂತ ಮನೋಜ್ ಹೇಳ್ತಾನೆ. ಅದಕ್ಕೆ ರಂಗನಾಥ್ ಇದ್ದರು, ನೀನಿದೆಯಲ್ಲಪ್ಪ, ನೀನೇ ಮುಕ್ಕು, ನಾಯಿಗರಿಗೆ ಹಾಕಿಯಾ ಅಂತ ಅಂತಾನೆ. ಅದಕ್ಕೆ ಸೂರ್ಯ ಇದ್ದನು, ಕಣಪ್ಪ ನಾಯಿಗೆ ಹಾಕ್ಬಿಟ್ಟಿಯ, ಮತ್ತೆ ನಾಯಿ ಮೊದಲೇ ಬೀದಿ ನಾಯಿಗಳೆಲ್ಲ ಒಣಗೋಗಿರೋ ಒಣಕೊಬ್ಬರಿ ಹಂಗಿದಾವೆ, ಮತ್ತೆ ಹಾಕ್ಬಿಟ್ಟು ಕಾಲೆತ್ಕೊಳಂಗೆ ಮಾಡ್ಬಿಟ್ಟಿಯಾ ಅಂತ ಸೂರ್ಯ ಹೇಳ್ತಾನೆ. ಎಲ್ಲರೂ ಹೋಗ್ತಾರೆ. ಅಲ್ಲಿ ಮನೋಜ, ಶಾಂತಿ ಮತ್ತು ರೋಹಿಣಿ ಮಾತ್ರ ಇರ್ತಾರೆ. ಅತ್ತೆ ಹೋಗಿ ಮಲ್ಕೊ ಹೋಗಿ ಅಂತ ರೋಹಿಣಿ ಹೇಳ್ತಾಳೆ. ಅಯ್ಯೋ ಇನ್ಮೇಲೆ ಆಗಲ್ಲ ಕಣೋ, ಬಿಸಿ ಬಿಸಿ ಪಲಾವು ಬಿಸಿಬೇಳೆ ಬಾತು ತಿನ್ಕೊಂಡಿದ್ಬಿಡೋಣ, ಇದೆಲ್ಲ ನನ್ನ ಕೈಲಿ ಆಗಲ್ಲಪ್ಪ ಅಂತ ಹೇಳ್ತಾಳೆ. ಹ್ಞೂ ಕಣಮ್ಮ ಆಗಲ್ಲ, ನನ್ನ ಕೈಲೂ ಆಗಲ್ಲ ಅಂತ ಮನೋಜ ಹೇಳ್ತಾನೆ. ಈ ಬಿಟ್ಕೊಂಡಿರೋ ಬಿರಟೆ ಇನ್ನೂ ಮುಚ್ಕೊಳೋದಕ್ಕೆ ಎಷ್ಟೊತ್ತಾಗುತ್ತೆ ಅಮ್ಮ ಅಂತ ಕೇಳ್ತಾನೆ. ಆ ರೋಹಿಣಿ ಬಾ ಎತ್ಕೊ ಅಂತ ಅಂತಾನೆ. ನಾನು ನನ್ನ ಕೈಲಿ ಎತ್ಕೊಳಕ್ಕಾಗಲ್ಲಪ್ಪ ಅಂತಾಳೆ. ಈಗ ಎತ್ಕೊಳ್ಳೆ ಮಗು ಪಾಪ ಅಂತ ಶಾಂತಿ ಹೇಳ್ತಾಳೆ. ಅತ್ತೆ ಇವ್ರನ್ನೇನಾದ್ರೂ ನಾನು ಕಂಕ್ಳಲ್ಲಿ ಕೂತ್ಕೊಂಡು ನನ್ನ ಕಂಕ್ಳೋಗಿ ಹಾಸ್ಪಿಟಲ್ ಕೂತ್ಕೊಳತ್ತೆ ಅಷ್ಟೇ ಅಂತ ಅಂತಾಳೆ. ದೇವಸ್ಥಾನದ ಹತ್ರ ಮೀನಾ ಬಂದಿರ್ತಾಳೆ. ಅಲ್ಲಿ ಮಂಜು ಮತ್ತು ಕನಕ ಹಾಗೆ ಅವ್ರ ಅಮ್ಮನೂ ಇರ್ತಾರೆ. ಅಲ್ಲಿ ಮಂಜು ಮತ್ತು ಕನಕ ನಗ್ತಿರ್ತಾರೆ. ಅವ್ರಿಗೆ ಹಾಗೆ ಆಗಬೇಕಿತ್ತು, ಆದರೂ ಆ ಗೋಳಾಟನ ನೋಡೋದಕ್ಕೆ ನಾವು ಅಲ್ಲಿ ಇರಬೇಕಿತ್ತು ಅಂತ. ಅದಕ್ಕೆ ಮೀನಾ ಇದ್ದಳು, ಹಾಗೆಲ್ಲ ಮಾತಾಡಬಾರ್ದು, ಅವರಿಗೆ ಅವ್ರು ಎಷ್ಟು ಸಂಕಟ ಪಟ್ಟಿರ್ತಾರೋ ಏನೋ ಅಂತ ಅಂತಾಳೆ. ಅದಕ್ಕೆ ಅವ್ರು ಅಂತಾರೆ ಅಲ್ವಾ, ಹಂಗೆ ಆಗಬೇಕು ಅಂತ ಅಂತಾನೆ. ಗುಲಾಬಿ ಮುಳ್ಳಿನ ಜೊತೆ ಇದ್ರೂ ಕೂಡ ಗುಲಾಬಿ ಗುಲಾಬಿ ಆಗೇ ಇರಬೇಕಲ್ವಾ ಅಂತ ಮೀನಾ ಹೇಳ್ತಾಳೆ. ಹ್ಞೂ ಸರಿ ಆಯಿತು, ನನಗೆ ಕೆಲಸ ಇದೆ ಅಂತ ಫೋನ್ ಬಂತು ಅಂತ ಮೀನಾ ಹೋಗ್ತಾಳೆ. ಹಾಗೆ ಆಗಿ ಮಂಜುನೂ ಹೋಗ್ತಾನೆ. ಅಲ್ಲಿ ಕನಕ ಮತ್ತು ಅವ್ರ ಅಮ್ಮ ಇರ್ತಾರೆ. ಅಷ್ಟೊತ್ತಿಗೆ ಅಲ್ಲಿಗೆ ಅರುಣ್ ಮತ್ತು ಅವ್ರ ಅಮ್ಮ ಬರ್ತಾರೆ. ಅಲ್ಲಿ ಕನಕ ನೋಡ್ಬಿಟ್ಟು ಅದು ಕನಕ ಅಲ್ವಾ ಅಂತ ಕೇಳ್ತಾಳೆ. ಹ್ಞೂ ಕನಕನೇ ಅಮ್ಮ ಅಂತ. ಅವರಮ್ಮ ದೇವಸ್ಥಾನದ ಹತ್ರ ಹೂವಿನ ಅಂಗಡಿ ಇಟ್ಕೊಂಡಿದ್ದೀನಿ ಅಂತ ಹೇಳ್ತಿದ್ರು, ಮೋಸ್ಟ್ಲಿ ಇದೇ ದೇವಸ್ಥಾನ ಇರಬೇಕು ಅಂತ ಹೇಳಿ ಕನಕನ ಮಾತಾಡ್ಸೋಕೆ ಹೋಗ್ತಾರೆ.
ಅಮ್ಮ ನೀವು ಇವಾಗ ಹೇಗಿದ್ದೀರಾ, ಆರೋಗ್ಯ ಹೇಗಿದೆ ಅಂತ ಕನಕ ಕೇಳ್ತಾಳೆ. ಅಮ್ಮ ನಾನು ಚೆನ್ನಾಗಿದ್ದೀನಿ ಅಂತ ಅವಳು ಹೇಳ್ತಾಳೆ. ಅಮ್ಮ ನಾನು ಒಬ್ಬರನ್ನ ನೋಡ್ಕೊಂತಿದ್ದೆ, ಹಾಸ್ಪಿಟ್ಲಲ್ಲಿ ಇದ್ದಾರೆ ಅಂತ ಹೇಳ್ತಿದ್ನಲ್ಲ, ಅದು ಇವರೇ, ಅವ್ರ ಮಗ, ಇವ್ರು ಪೊಲೀಸ್ ಅಂತ ಪರಿಚಯ ಮಾಡಿಕೊಡ್ತಾಳೆ. ಕನಕ ಅವರಮ್ಮ, ಅರುಣ್ ಮತ್ತು ಅವರಮ್ಮ ಎಲ್ಲರೂ ದೇವಸ್ಥಾನಕ್ಕೆ ಬರ್ತಾರೆ. ಅಲ್ಲಿ ಅರ್ಚಕರು ಇವರು ಮೊದಲನೇ ಸ್ಥಾನ ಬರ್ತಿದ್ದಾರೆ, ಇವ್ರಿಗೆ ಅರ್ಚನೆ ಮಾಡಿಕೊಡಿ ಅಂತ ಕೇಳ್ತಾರೆ. ಹ್ಞೂ ಸರಿ ಮಾಡ್ಕೊಡ್ತೀನಿ ಅಂತ ಅಂತಾರೆ. ಪೂಜೆ ಎಲ್ಲ ಚೆನ್ನಾಗಾಯ್ತಲ್ವಾ ಅಂತ ಕೇಳ್ಕೊಂಡು ಮಾತಾಡ್ಕೊಂಡು ಬರ್ತಾರೆ. ದೇವಸ್ಥಾನನೂ ತುಂಬ ಹಳೇದನ್ಸುತ್ತೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಿರ್ತಾಳೆ. ಕನಕ ಅವರಮ್ಮ ಮತ್ತು ಅರುಣಮ್ಮ ಪ್ರದಕ್ಷಿಣೆ ಆಗ್ತೀನಿ ಅಂತ ಹೊರಟೋಗ್ತಾರೆ. ಅಲ್ಲಿ ಅರುಣು ಕನಕ ಒಂದು ನಿಮಿಷ, ತುಂಬ thanks, ನೀವು ತುಂಬ ಹೆಲ್ಪ್ ಮಾಡ್ತೀರಾ ಅಂತ ಕೇಳ್ತಾರೆ. ಇದೇನಿದು ಪದೇ ಪದೇ thanks ಹೇಳ್ತಿದ್ರಲ್ಲ, ನಾವೇನು ಬೇರೆನಾ ಅಂತ ಹೇಳ್ತಾಳೆ. ಕನಕ ಅವರೇ, ನಾನು ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕು ಅಂತ. ಏನು ಹೇಳಿ ಅಂತ ಕೇಳ್ತಾಳೆ. ನಮ್ಮ ತಾಯಿಗೆ ಹುಷಾರಿರೋದಿಲ್ಲ, ಅದಕ್ಕೆ ನನ್ನನ್ನು ಮದುವೆ ಮಾಡ್ಕೊ ಮದುವೆ ಮಾಡ್ಕೊ ಅಂತ ಫೋರ್ಸ್ ಮಾಡ್ತಿದ್ದಾರೆ ಅಂತ ಹೇಳ್ತಾನೆ. ನನಗೆ ಸುತ್ತಿ ಬಳಸಿ ಮಾತಾಡೋದಂದರೆ ಇಷ್ಟ ಇಲ್ಲ, ನಾನು ನೇರವಾಗಿ ಮಾತಾಡ್ತೀನಿ, ನನಗೆ ನೀವಂದರೆ ಇಷ್ಟ ಆಗಿದ್ದೀರಾ ಅಂತ ಕನಕನ್ಗೆ ಪ್ರಪೋಸ್ ಮಾಡ್ತಾನೆ.